जी ये गाडी खाली तो दक्षिणाಗೆ ಇದೆ खालीಗಳು खालीಗಳು ಬಸಿ ಮೊಟ್ಟೆ ಬೆಟ್ಟನಕ್ಕೆ ಸೀದಾ ಬಸಿ ಇಲ್ಲ ಕೈನೆ ಹತ್ತಿರ ಇದೆ एक्चुअली ಆ ಹಾರಿಯೆ ಪೋ ಬಾರ ಈಗಂತ ತಿರಿ ಅವರ ಅಂತ ಹಾರ ಈಗಂತ ಮೊದಲ ತಿರಿ ಅಲ್ಲಿ ಗಾಡಿನ ಓಡತನ ಅಂತ ಏನು ಆಯ್ ಆಯಕರೆ ಸಸದತನ

फारो सब चंद्र 12 चंद्र फारो चंद्र 12 चंद्र फारो चंद्र